ಕೊಡ್ತೀವಿ ಸರ್.
ಹಾ ಹಾ
ನಾವು ಒಂದು ಒಂದ್ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಅಂತ ಆಗುತ್ತೆ ಸರ್.
ಓ, ಬರೀ ಒಂದು ಹಸುವಿಂದ?
ಇಲ್ಲ ಸರ್, ನಮ್ಮ ಮುಂದೆ ಫಸ್ಟಿಗೆ ಒಂದು ಹದಿನೈದು ಎಮ್ಮೆ ಇದ್ವು ಸರ್.
ಹ್ಮ್ ಹ್ಮ್ ಹ್ಮ್
ಅಜ್ಜ ಒಬ್ಬ ಅಜ್ಜ ಇದ್ದ ಸರ್, ಅಜ್ಜ ತೀರ್ಕೊಂಡ ಸರ್.
ಹ್ಮ್ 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 ಹ್ಮ್
ಅಜ್ಜ ತೀರ್ಕೊಂಡ್ಮೇಲೆ ನಾವು ಇಷ್ಟೊಂದು ದನ ಆಕಳ ಮಾಡಿದ್ವಿ ಸರ್. ಎಮ್ಮೆ ಕೊಟ್ಟು ಆಕಳ ಮಾಡಿದ್ವಿ ಸರ್.
ಹ್ಮ್ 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 ಎಮ್ಮೆನೂ ಇದಾವಲ್ಲ?
ಹ್ಞೂ, ಎಮ್ಮೆನೂ ಇದೆ ಸರ್.
ಅಣ್ಣ ನಮಸ್ತೆ.
ನಮಸ್ತೆ ಸರ್.
ಆ, ಎಷ್ಟು ಚಂದವಾಗಿ ಹಸು ಸಾಕಾಣಿಕೆ ಮಾಡ್ತಾ ಇದೀರ ಅಂತ ಹೇಳಿದ್ರೆ ನಂಗೆ ನೋಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಸುಮಾರು ಒಂದು ಎಂಟತ್ತು ಹಸುಗಳು, ಎರಡು ಎರಡ್ ಮೂರು ಎಮ್ಮೆಗಳು ಇಟ್ಕೊಂಡು ಹೈನುಗಾರಿಕೆ ಮಾಡ್ತಾ ಬಂದಿದ್ದೀರಿ.
ಹ್ಞೂ
ನಮ್ಮ ನೋಡುಗರಿಗೆ ಅಂದ್ರೆ ಈ ಹಸು ಸಾಕಾಣಿಕೆಯನ್ನ ನೋಡಕ್ಕಂತಾನೆ ಒಂದು ಕುಟುಂಬ ಇದೆ. ಆ ಕುಟುಂಬದವರಿಗೆ ನಿಮ್ಮಿಂದ ಮಾಹಿತಿಯನ್ನ ನಾನು ಕೊಡಿಸ್ತಾ ಇದ್ದೀನಿ. ನಿಮ್ಮ ಸಾಕಾಣಿಕೆ ಹೇಗಿದೆ ಅನ್ನುವಂಥದ್ದು ಮಾತಾಡಿಸ್ತಾ ಇದ್ದೀನಿ. ಆ ಮೊದಲನೇದಾಗಿ ನಿಮ್ಮ ಪರಿಚಯ ಮಾಡ್ಕೊಡಿ ನಮ್ಗೆ, ನಿಮ್ಮ ಹೆಸರು?
ಸರ್. ನಮ್ಮ ಹೆಸರು ಪಂಚಾಕ್ಷರಯ್ಯ ಅಂತ ಸರ್.
ಹಾ
ನಮ್ಮ ತಂದೆಯ ಹೆಸರು ಮಹೇಶ್ವರಯ್ಯ, ಜಿ ಸಿ ಮಹೇಶ್ವರಯ್ಯ ಅಂತ.
ಹ್ಮ್ ಹ್ಮ್ ದಾವಣಗೆರೆ.
ನಮ್ದು ಗಿರಿಯಾಪುರ ಸರ್, ದಾವಣಗೆರೆ ತಾಲೂಕು, ಕೈದಳ್ಳಿ ಪೋಸ್ಟ್ ಸರ್.
ಹಾ, ಕೈದಾಳ ಪೋಸ್ಟ್, ದಾವಣಗೆರೆ ಜಿಲ್ಲೆನೇ ಬರುತ್ತೆ.
ಹ್ಞೂ, ಜಿಲ್ಲೆ ದಾವಣಗೆರೆ ತಾಲೂಕು ಸರ್.
ತುಂಬಾ ಚೆನ್ನಾಗಿದೆ ಅಣ್ಣ.
ಹ್ಞೂ
ಈ ಹೈನುಗಾರಿಕೆಯಲ್ಲಿ ನಾನು ನೋಡ್ತಾ ಇದ್ದೆ, ಇಷ್ಟಕ್ಕೊಂದು ಮೇಂಟೆನೆನ್ಸ್ ಯಾರ್ಯಾರು ಮಾಡ್ತೀರಿ ಕುಟುಂಬದಲ್ಲಿ? ನೀವು ಒಬ್ಬರೇನಾ, ಆಳು ಕಾಳುಗಳಿದಾರ ಹೆಂಗೆ?
ಸರ್, ಆಳು ಕಾಳು ಏನಿಲ್ಲ ಸರ್. ನಾವು ಮೂವರು ಅಣ್ಣ ತಮ್ಮರು, ನಮ್ಮ ಅಪ್ಪಾಜಿಯವರು ಒಬ್ರು, ನಾವು ಅಷ್ಟು ಸೇರಿ ಮೂವರು, ನಾವು ನಾಲ್ವರು ಸೇರಿ ಮಾಡ್ತೀವಿ ಸರ್.
ಹಾ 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 ಹಾ
ಅದು
ನಲ್ವತ್ತು ಜನ ಈ ತರ ಹೈನುಗಾರಿಕೆ ಮಾಡ್ತಾ ಇದ್ದೀವಿ.
ಮಾಡ್ತೀವಿ ಸರ್. ಆಳು ಕಾಳು ಯಾರು ಇಟ್ಟಿಲ್ಲ, ನಾವೇ ನೋಡ್ಕೊಂತಿದ್ದೀವಿ ಸರ್ ಎಲ್ಲ.
ಹಾ ಹಾ ಆಳು ಕಾಳಿಲ್ಲ?
ಇಲ್ಲ ಸರ್, ಯಾವ
ಓಕೆ. ಇಲ್ಲ, ಇಷ್ಟೊಂದು ಹಸುಗಳು ನೋಡ್ಕೊಳ್ಳಿಕ್ಕೆ ಆಳುಗಳು ಬೇಕು ಅಂತಾರೆ ಅಣ್ಣ, ಹೆಂಗೆ ಆ ಸಾಧ್ಯ ಆಗುತ್ತಾ?
ಇಲ್ಲ ಸರ್, ನಾವು ಯಾವ ಇಟ್ಟರೆ ಏನು ಪ್ರಯೋಜನ ಇಲ್ಲ ಸರ್.
ಹಾ
ಈಗಿನ ಕೊಡೋ ರೇಟ್ನಲ್ಲಿ ಏನಿಲ್ಲ ಸರ್ ನಮ್ಗೆ.
ಹಾ ಹಾ ಹಾ
ಹಂಗಾಗಿ ಕಾಳಿಗೆ ಅದಕ್ಕೆ ಇದಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಉದ್ದೇಶಕ್ಕೆ ನಾವು ಆಳು ಕಾಳು ಇಟ್ಟಿಲ್ಲ ಸರ್.
ಶಬಾಷ್.
ಹ್ಮ್
ಆಳು ಕಾಳು ಇಲ್ದೇನೆ ಇಷ್ಟು ಕೆಲಸ ಮಾಡ್ತಾ ಇದ್ರಿ.
ಹ್ಞೂ ಸರ್, ಓಕೆ.
ಎಷ್ಟೊತ್ತಾಗುತ್ತೆ ಹದಿನೈದು ಹಸುಗಳಾಗ್ಲಿ?
ಐದು ಗಂಟೆಗೆ ಎದ್ದು ನಮ್ಮ ಎಲ್ಲ ಕೆಲಸ ಮಾಡ್ತೀವಿ ಸರ್. ಸಗಣಿ ತೆಗೆಯೋದು, ನೀರು ಕುಡಿಸೋದು, ಮೇವು ಹಾಕೋದು, ತಿಂಡಿ ಇಡೋದು ಎಲ್ಲ ಮಾಡ್ತೀವಿ ಸರ್.
ಹ್ಮ್ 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 ಕುಟುಂಬದ ಸಹಕಾರ ಹೆಂಗಿದೆ ಅಣ್ಣ ಈ ತರ?
ಎಲ್ಲ ಎಲ್ಲರೂ ಸಹಕಾರ ಇದೆ ಸರ್.
ಹೌದಾ? ಅಣ್ಣ ಅಣ್ಣಂದ್ರು ಇನ್ನೊಬ್ರು ಮ- ನೋಡ್ತಾ ಇದ್ದೆ, ಅವ್ರ ಹೆಸರು ನಂಗೆ ಗೊತ್ತಾಗ್ಲಿ.
ಪ್ರಶಾಂತ ಸರ್ ಅವ್ರು ಸರ್.
ಪ್ರಶಾಂತ್. ಹಾ, ಅಣ್ಣ ಹಾ, ತಮ್ಮನ?
ಹಾಂ, ತಮ್ಮ ಸರ್ ಅವರು. ಹೌದು ಸರ್, ನಾವೇ ಅಣ್ಣ ಸರ್.
ಓಕೆ ಓಕೆ, ನೀವೇ ಅಣ್ಣನಾ?
ನಮ್ಮ ಇನ್ನೊಂದಕ್ಕೆ ದೊಡ್ಡವರು ಒಬ್ರು ಅದಾರ ಸರ್.
ಓಕೆ, ಒಬ್ರು ಇದ್ದಾರೆ, ಅವ್ರ ಹೆಸರು?
ಹಾಂ, ಚೇತನ್ ಕುಮಾರ್ ಸರ್.
ಈ ಮೂರು ಜನ ನೀವು ಇದೇ ಹೈನುಗಾರಿಕೆಯಲ್ಲಿ?
ಹ್ಞೂ ಸರ್, ಮೂರು ಸರ್. ನಮ್ದು ಬ ಭತ್ತ ಎಲ್ಲ ಅಷ್ಟಿದೆ ಸರ್, ತೋಟ ಇದೆ, ಎಲ್ಲ ನೋಡ್ಕೊಂತ ಇದನ್ನ ಮಾಡ್ತೀವಿ ಸರ್.
ಹಾ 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 ಮಾಡ್ತಾ ಇದ್ದೀರಿ.
ಹ್ಮ್
ಶಬಾಷ್. ಹಂಗೆ ನಿಮ್ ಜೊತೆ ಮಾತಾಡ್ತಾ ಹೋಗ್ತಾ ಇದ್ದೀನಿ.
ಹ್ಮ್
ಆರಂಭದಲ್ಲಿ ನಿಮ್ಮ ಹಸು ತಂದಾಗ ಹೆಂಗೆ, ನೀವು ಯಾವಾಗ ತಂದ್ರಿ ಏನೋ ಹೆಂಗೆ?
ಸರ್, ನಾವು ತಂದದ್ದು ಒಂದೇ ಹಸು ಸರ್.
ಒಂದೇ ಹಸು?
ಹ್ಞೂ ಸರ್, ಕುಕ್ಕೋಡದಿಂದ ತಂದಿದ್ದೀವಿ ಸರ್ ಒಂದ.
ಹಾ ಹಾ ಹಾ
ಅದು ಏನೋ ಇದಿದ್ದಿಲ್ಲ ಅಂತಂದು ತಂದಿದ್ದೀವಿ ಸರ್.
ಹಾ ಹಾ ಹಾ
ಅದರಿಂದ ಇಷ್ಟೊಂದು ಹಸು ಆಗಿದೆ ಸರ್.
ಶಬಾಷ್.
ಹ್ಮ್
ಇಷ್ಟೊಂದು ಹಸುಗಳು ಬರೀ ಒಂದು ಹಸುವಿಂದ?
ಇಲ್ಲ ಸರ್, ನಮ್ಮ ಮುಂದೆ ಫಸ್ಟಿಗೆ ಒಂದು ಹದಿನೈದು ಎಮ್ಮೆ ಇದ್ವು ಸರ್.
ಹ್ಮ್ ಹ್ಮ್ ಹ್ಮ್
ಅಜ್ಜ ಒಬ್ಬ ಅಜ್ಜ ಇದ್ದ ಸರ್, ಅಜ್ಜ ತೀರ್ಕೊಂಡ ಸರ್.
ಹ್ಮ್ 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 ಹ್ಮ್
ಅಜ್ಜ ತೀರ್ಕೊಂಡ್ಮೇಲೆ ನಾವು ಇಷ್ಟೊಂದು ದನ ಆಕಳ ಮಾಡಿದ್ವಿ ಸರ್. ಎಮ್ಮೆ ಕೊಟ್ಟು ಆಕಳ ಮಾಡಿದ್ವಿ ಸರ್.
ಹ್ಮ್ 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 ಎಮ್ಮೆನೂ ಇದಾವಲ್ಲ?
ಹ್ಞೂ, ಎಮ್ಮೆನೂ ಇದೆ ಸರ್.
ನಿಮ್ಮ ಎರಡ್ ಸಾವಿರದ ಎರಡರಲ್ಲಿ ಆರಂಭ ಅಂತ ಅಂದ್ರಿ, ಒಂದ್ ಹಸು ತಂದಿದ್ರಿ ಅಂತೇಳಿ, ಹಾಲ್ ಬ್ಲಾಕ್ ತಂದಿದ್ರಿ.
ಓಕೆ ಸರ್, ಹೌದು ಹೌದು ಸರ್.
ಎಷ್ಟ್ ಎಷ್ಟ್ ಲೀಟರ್ ಕೊಡೋದು ಅದು?
ಒಂದು ಎಂಟು ಲೀಟ್ರ್ ಕೊಡುತ್ತೆ ಸರ್ ಅದು.
ಹೌದಾ? ಈಗ ಇದೆಯಾ ಹಸು ಅದು?
ಹ್ಞೂ ಸರ್. ಇಲ್ಲ ಸರ್, ಇಲ್ಲ ಸರ್.
ಅದು ಅದು ಕೊಟ್ಟಿದ್ದೀರಿ.
ಕೊಟ್ಟಿದ್ದೀವಿ ಸರ್.
ಅದರಿಂದ ಆಗಿರ್ತಕ್ಕಂಥದ್ದು ಬ್ರೀಡ್ಗಳು ಇವೆಲ್ಲ ಇದೆ.
ಹ್ಞೂ ಸರ್. ಅಯ್ಯೋ, ಹಸು ತೊಂದರೆ ಸರ್, ತೊಂದರೆ ಯಾವಿಲ್ಲ ಸರ್, ಎಲ್ಲ ಮನೆ ಸರ್ ಅಷ್ಟು ಕರುಗಳು ಸರ್.
ಹಾ ಹಾ ಹ್ಮ್
ಅದ್ರಿಂದ ಒಂದ್ ತಂದ್ವಿ ಸರ್, ಅದ್ರ ಪಕ್ಕ ಇನ್ನೊಂದು ದೊಡ್ಡ ಒಂದು ತಂದಿವಿ ಸರ್. ಒಂದು ಹದಿನೈದು ಲೀಟರ್ ಕೊಡುತ್ತೆ ಸರ್ ಟೈಮ್ಗೆ.
ಹ್ಮ್ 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 ಹ್ಮ್
ಅದ್ರಿಂದ ಮತ್ತೆ ಮರಿಗಳು ಆದವು ಸರ್, ಎಲ್ಲ ಕರುಗಳೆಲ್ಲ ಆಗಿ ಇಷ್ಟೊಂದು ಆಗಿದಾವೆ ಸರ್.
ಹ್ಮ್ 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 ಇಷ್ಟೊಂದು.
ನಾವು ವರ್ಷ ವರ್ಷ ನಾವು ಒಂದೊಂದು ಲಕ್ಷ ಗಟ್ಟಲೆ ಒಂದು ಆಕಳ ಕರ ಹೋರಿಕರ ಅವನ್ನೆಲ್ಲ ಕೊಡ್ತೀವಿ ಸರ್.
ಹಾ ಹಾ ಹಾ
ಅವು ಒಂದು ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಅಂತ ಆಗುತ್ತೆ ಸರ್ ಅದು.
ಓ, ಹೌದಾಗತ್ತಲ್ಲ.
ಹಾ, ಹ್ಞೂ ಸರ್.
ಶಬಾಷ್, ಶಬಾಷ್. ಈಗ ಈ ಹಸುಗಳು ಹೈಯೆಸ್ಟ್ ಹಾಲು ಹಾಕಿರೋದು ರೆಕಾರ್ಡ್ ಅಣ್ಣ ಹೇಳ್ತಾ ಇದ್ರು.
ಹ್ಮ್ ಗಿರಿಯಾಪುರದಾಗೆಲ್ಲ ನಾವೇ ಸರ್.
ಆ ಸುಮಾರು ಎಷ್ಟು?
ಯಾಕ ಅಂದ್ರೆ ಹಾಲು ಹಾಕ್ತಾರೆ, ಹೆಚ್ಚಿಗೆ ಹಾಕ್ತಾರೆ, ನಾವೇ ಸರ್ ಗಿರಿಯಾಪುರ.
ಹಾ, ನೀವೇ ಈ ಗಿರಿಯಾಪುರದಲ್ಲಿ?
ಹಾ, ನಮ್ಮ ಡೇ ನಂದಿನಿ ಡೈರಿಯಲ್ಲಿ ಸರ್.
ಹಾ ಹಾ ಹಾ
ಮತ್ತೆ ಬೇರೆ ಅಲ್ಲ ಸರ್, ನಂದಿನಿ ಡೈರಿಯಲ್ಲಿ.
ನಂಬರ್ ಒನ್ ಹಾಲು ಉತ್ಪಾದಕರು ಈ ಕಡೆ ವಿಭಾಗದಲ್ಲಿ.
ಹಾ, ನಾವು ಐವತ್ತು ಐವತ್ತು ಅರವತ್ತು ಲೀಟರ್ ತನಕ ಹಾಕಿದ್ದೀವಿ ಸರ್.
ಲೀಟರ್ ತನಕ ಹಾಲು ಹಾಕಿದ್ರಿ ಅಣ್ಣ? ಐವತ್ತು ಅರವತ್ತು
ಕೈದಳ್ಳಿಯಲ್ಲಿ ಡೈರಿ ಇದ್ದಾಗ ಐವತ್ತು ಅರವತ್ತು ಲೀಟರ್ ತನಕ ಹಾಕಿದೀವಿ ಸರ್.
ಹಾಕಿದ್ರಿ.
ನಮ್ಮೂರಲ್ಲಿ ಈಗ ಮೂವತ್ತು ನಲವತ್ತು ಲೀಟರ್ ಹಾಕ್ತೀವಿ ಸರ್ ದಿವ್ಸಕ್ಕೆ.
ಹಾ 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 ಪರವಾಗಿಲ್ಲ.
ಏ ಹ್ಮ್
ಇದು ನಿಮ್ಮ ಹೈನುಗಾರಿಕೆ ಅಂತ ಇದು ಈಗ ಎಷ್ಟು ಗಬ್ಬ ಇದಾವೆ ಟೋಟಲ್ ಈಗ ಹಸುಗಳು?
ಸರ್, ನಮ್ಮ ನಾವು ಒಂದು ಐದು ಗಬ್ಬದವ ಸರ್ ಈಗ ಆಲ್ರೆಡಿ.
ಐದು ಗಬ್ಬ ಇದಾವೆ.
ಹ್ಮ್ ಈಗ ಎರಡು ಕರೆದ್ ಬಿಟ್ಟಿದೀವಿ ಸರ್.
ಹಾ ಹಾ ಹಾ
ಇನ್ನೊಂದು ಐದು ತಿಂಗಳಾದ್ಮೇಲೆ, ಇನ್ನೊಂದು ಎರಡು ತಿಂಗಳಾದ್ಮೇಲೆ ಕರೆದ್ ಬಿಟ್ಟಿದ್ದೀವಿ ಸರ್ ಇನ್ನೊಂದು ಎರಡು.
ಹಾ ಹಾ ನಿಮ್ಮ ಹತ್ರ ಒಂದು ಕರು ಇದೆ, ಗಂಡುಗರ ಹೆಣ್ಗರು ಇದು?
ಹ್ಞೂ ಸರ್, ವರಿಕರ ಸರ್.
ಹೋರಿಕರ.
ಹ್ಞೂ ಸರ್, ಈಗ ಹದಿನೈದು ಸಾವಿರ ಆಗ್ತದೆ ಹಾಕಿ.
ಯಾವಾಗ ಕರು ಹಾಕಿತ್ತು ಸರ್ ಇದು? ಹದಿನೈದು. ಹೈಯೆಸ್ಟ್ ಹಾಲು ಕೊಡೋಂಥದ್ದು ಯಾವ್ದಿದೆ ನಿಮ್ಮ ಹತ್ರ ಹಸು? ಹೈಯೆಸ್ಟ್ ಹಾಲು ಚೆನ್ನಾಗಿ ಕೊಡ್ತೈತೆ ಅನ್ನೋದು ಯಾವ್ದು? ಇದು ಇದು
ಹ್ಞೂ ಸೀದಾ ಹದಿನೈದು ಲೀಟರ್ ಕೊಡುತ್ತೆ ಸರ್.
ಹಾ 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 ಫಿಫ್ಟೀನ್ ಪ್ಲಸ್ ಇರ್ತಕ್ಕಂಥ ಹಾಲು ಇದು ಇದು ಕೊಡ್ತಿರೋದು ಎಚ್ ಎಫ್ ಅಲ್ಲ.
ಹ್ಞೂ ಹ್ಞೂ ಸರ್.
ಫ್ಯಾಟ್ ಹೆಂಗೆ ಎಚ್ ಎಫ್ ಐತೆ, ಜರ್ಸಿ ಐತೆ ನಿಮ್ಮಲ್ಲಿ ಫ್ಯಾಟ್ ಅನ್ನೋದು ಯಾವ್ದು?
ಫ್ಯಾಕ್ಟ್ ಮೂರು ಐದು ಮೂರು ಆರು ಬರುತ್ತೆ ಸರ್.
ಫ್ಯಾಟ್ ಮೂರು ಐದು ಮೂರು ಆರು ಫ್ಯಾಟ್ ಬರ್ತಾ ಇದೆ.
ಹ್ಞೂ ಸರ್. ಹ್ಞೂ
ಜರ್ಸಿ ಇವೆಲ್ಲ ಕೂಡ ಫ್ಯಾಟಿಗೆ ಹೆಸರು.
ಎಲ್ಲ ಮಿಕ್ಸ್ ಎಲ್ಲ ಹಾಕ್ತೇವೆ ಸರ್.
ಹಾ, ಮಿಕ್ಸ್ ಆಗ್ತಿರಲ್ಲ.
ಹ್ಞೂ, ಮಿಕ್ಸ್ ಹಾಕ್ತೀವಿ. ಒಂದು ಎಂಟು ಎಂಟು ಒಂಬತ್ತು ತನಕ ಬರುತ್ತೆ ಸರ್. ಮೂರು ಎಂಟು ಒಂಬತ್ತು ಬರ್ತಾ ಇದೆ ಸರ್.
ಶಬಾಷ್.
ಹಾಂ, ಎಮ್ಮೆನೂ ಮಿಕ್ಸ್ ಮಾಡ್ತೀವಿ ಸರ್.
ಹಾ ಹಾ ಎಮ್ಮೆದು ಇದೆಯಲ್ಲ.
ಹಾಂ,
ಈ ಪೇಣದು ಅವೆಲ್ಲ ಖರ್ಚು ವೆಚ್ಚ ಎಷ್ಟು ಬರ್ಬೋದಣ್ಣ ತಿಂಗಳ?
ತಿಂಗಳ ಒಂದು ಹದಿನೈದು ಸಾವಿರ ಬರುತ್ತೆ ಸರ್.
ತಿಂಗಳ ಹದಿನೈದು ಸಾವಿರ ಬರುತ್ತೆ.
ಹ್ಞೂ
ಏನು ಈಗ ನೀವು ಪೇಣದಾಗ್ಲಿ ಈ ಹೆಂಗ್ ಮೇಂಟೈನ್ ಮಾಡ್ತೀರಿ? ಗ್ಲಾಸ್ ಸಕ್ಸಸ್ ಅನ್ನೋದು ಹೆಂಗ್ ಹೇಳ್ತೀರಿ? ಇದ್ರ ಚೆನ್ನಾಗ್ ಬರುತ್ತೆ ಯಾವ್ದು?
ಇನ್ನು ಇಡ್ತೀವಿ ಸರ್. ಆಕಳ ಹಾಲು ಕೊಡೋವಂಥವಕ್ಕೆ ಇಡ್ತೀವಿ ಸರ್.
ಹಾ ಹಾ ಹಾ
ಅವಕ್ಕೆಲ್ಲ ಗಬ್ಬರ ಅಂತವಕ್ಕೆಲ್ಲ ಇಡಲ್ಲ ಸರ್ ನಾವು.
ಹಾ ಓಕೆ ಓಕೆ ಓಕೆ.
ಹಾಂ, ಕಡಿಮೆ ಇಡ್ತೀವಿ ಸರ್, ಅವಕ್ಕವ ಇಡ್ತೀವಿ, ಕಡಿಮೆ ಇಡ್ತೀವಿ ಸರ್.
ಈಗ ಹ್ಮ್ ಈಗ ಹಾಲ್ ಕರ್ಕೊಳ್ಳೋದು ಎಷ್ಟನೇ ತಿಂಗಳ ತನಕ ಹಾಲು ಕರಿತೀರಣ್ಣ ನೀವು? ಈಗ ಗಬ್ಬ ಐತಪ್ಪ, ಎಲ್ಲಿವರೆಗೆ ಹಾಲು ಕರಿತೀರ?
ಹ್ಞೂ ಸರ್, ನಾವು ಆರು ತಿಂಗಳು ಏಳು ತಿಂಗಳ ತನಕ ಕರಿತೀವಿ ಸರ್.
ಆಮೇಲೆ ಡ್ರೈ ಬಿಟ್ಬಿಡ್ತೀರಿ.
ಡ್ರೈ ಬಿಡ್ತೀವಿ ಸರ್. ಹ್ಞೂ
ಓಕೆ. ಕೆಲವರು ಇನ್ನು ಎಂಟು ತಿಂಗಳು ತನಕ ಹೋಗ್ತಾ ಇರ್ತತೆ, ಬಟ್
ಇಲ್ಲ ಸರ್, ಅದು ಮುಂದೆ ಮತ್ತೆ ನೆಕ್ಸ್ಟ್ ಹಾಲು ಕೊಡಲ್ಲ ಅಂತಂದು ಕರೆದು ಬಿಟ್ಬಿಡ್ತೀವಿ ಸರ್.
ಅದು ತಪ್ಪಲ್ಲ, ಹಂಗ್ ಮಾಡಬಾರ್ದು.
ಹ್ಞೂ, ಮಾಡಬಾರ್ದು ಸರ್ ಅದು.
ಸ್ನೇಹಿತರೆ, ಏನು ಅಂತ ಹೇಳಿದ್ರೆ ಅಣ್ಣ ಹೇಳ್ದಂಗೆ ಒಂದು ಆರು ಏಳು ತಿಂಗಳು, ಆ ಏಳು ತಿಂಗಳಿಗೆ ಅದು ಬಿಟ್ಬಿಡ್ಬೇಕು ಅನ್ನೋ ಸಲಹೆ ಅದು ಖಂಡಿತ.
ಹಾಂ, ಓಕೆ, ಹೌದು ಸರ್, ಕರೆಕ್ಟ್ ಅದು.
ನಾನು ಅದನ್ನೇ ಒಪ್ಕೊಳ್ಳೋದು.
ಹ್ಞೂ
ಹಂಗೆ
ಸರ್ ಮ್ಯಾಟು ಹಾಕ್ಸೋಕೆ ಸರ್, ಹೈನುಗಾರಿಕೆಯಲ್ಲಿ ಗಾಯ ಪಾಯ ಆಗೋದಿಲ್ಲ ಸರ್, ಚೆನ್ನಾಗಿರ್ತವೆ.
ಹಾ ಹಾ
ಮಕ್ಕಳು ಕೆಚ್ಚಲು ಬಾವು ಬರೋದು ಅವು ಯಾವ ಇರೋಲ್ಲ ಸರ್.
ಹಾ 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 ಮ್ಯಾಟ್ ಎಲ್ಲದಕ್ಕೂ ಮ್ಯಾಟ್ ಹಾಕ್ಸಿರಲ್ವಾ ನೀವು?
ಹಂಗಾಗಿ ಹ್ಞೂ ಸರ್, ಎಲ್ಲಕ್ಕೂ ಹಾಕ್ಸಿದೀವಿ ಸರ್.
ಮ್ಯಾಟ್ ಹಾಕ್ಸಿರಿ ನೋಡ.
ಹ್ಞೂ ಸರ್.
ಮ್ಯಾಟ್ ಹೆಂಗ್ ತಂದ್ರಿ? ಏನ್ ಡೈರಿ ಇಲ್ಲ ಅಥವಾ ಹೆಂಗ್?
ಡೈರಿ ಮುಖಾಂತರ ಸರ್ ನಾವು.
ಡೈರಿ ಮುಖಾಂತರ.
ಹಾಂ, ಸಾವಿರದ ಆರ್ನೂರು ರೂಪಾಯಿ ಬಿತ್ತು ಸರ್.
ಹೆಂಗ್ ಬಿದ್ದು ಮ್ಯಾಟ್ಗಳು ನನಗೆ? ಹೌದು ಅನ್ಕೊಳ್ಳಿ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಮ್ಯಾಟ್ಗಳು ಒಟ್ಟು ಮೇಂಟೈನ್ ಮಾಡ್ತಾ ಇದೀರಲ್ಲ, ಇದರಿಂದ ಕೆಚ್ಚಲು ಬಾವು ಪ್ರಮಾಣ ಕಡಿಮೆ ಆಗುತ್ತೆ ಅಂತೀರಣ್ಣ?
ಹ್ಞೂ ಸರ್, ಕೆಚ್ಚಲು ಬಾವು ಬರಲ್ಲ ಸರ್ ಆಲ್ರೆಡಿ.
ಹ್ಮ್ ಅಲ್ಲ, ಆಲ್ಮೋಸ್ಟ್ ನಿಮ್ಮಲ್ಲಿ ಆ ಥರ ಸಮಸ್ಯೆ ಕಾಡ್ತಾ ಇದಾವ ಹೆಂಗ?
ಹ್ಞೂ ಸರ್. ಇಲ್ಲ ಸರ್, ಯಾವ ಇಲ್ಲ ಸರ್, ನಮ್ಮ ಯಾವ ಕಾಡ್ತಲ್ಲ ಸರ್.
ಕಾಣಲಿಲ್ಲ ಅಲ್ಲ. ಬೇರೆ ಯಾವ ತರ ಸಮಸ್ಯೆ ಬರ್ತಾವಣ್ಣ ನಿಮ್ಮಲ್ಲ ಹಸು ಇದ್ರಲ್ಲಿ ಸಮಸ್ಯೆ?
ಬೇರೆ ಏಂದ್ರೆ ಸರ್, ಏನ್ ಜ್ವರ ಬರ ಎಂದು ನಾವು ಎಂದು ಕಂಡಿಲ್ಲ ಸರ್.
ಹಾ ಹಾ ಹಾ
ನಮ್ಮದೇನೋ ಒಂದು ಒಂದು ಹಾಕ್ಲ ಸರ್, ಕೆಚ್ಚಲು ಬಾವು ಬರುತ್ತೆ ಸರ್. ಇದು ಇದು ಇದೊಂದೇ ಸರ್.
ಯಾವುದು? ಇದೊಂದು.
ಹಾ, ಅದನ್ನ
ಹಾ ಹಾ ಹಾ. ಸರಿ ಹೋಯ್ತಾ ಹೆಂಗೆ ಅದು? ಅರಿಶಿನ ಸರಿ ಹೋಗಿತ್ತಲ್ಲ.
ಸರಿ ಹೋಗಿದೆ ಸರ್, ಸರಿ ಹೋಗಿದೆ ಸರ್. ಈಗೇನಿಲ್ಲ ಸರ್. ನಮ್ಮ ಯಾವ ಎಲ್ಲ ನಾಲ್ಕು ಮಲೆ ಸ್ವ- ಸ್ವಚ್ಛತೆ ಇದೆ ಸರ್.
ಅರಿಶಿನ ಏನಾದ್ರು? ಹಾ ಹಾ
ಯಾವ ಈ ನಮ್ಮ ಪ್ರಾಬ್ಲಮ್ ಇಲ್ಲ ಸರ್ ಅದ್ರ.
ಯಾವ ಪ್ರಾಬ್ಲಮ್ ಇಲ್ಲಲ್ಲ?
ಯಾವ ಪ್ರಾಬ್ಲಮ್ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಎಂದೂ ಪ್ರಾಬ್ಲಮ್ ಮಾಡ್ಕೊಂಡಿಲ್ಲ ಸರ್ ಅದನ್ನ.
ಹ್ಮ್ ಹ್ಮ್ ಅದ ಅಬ್ಸರ್ವ್ ಮಾಡಿ ಕ್ಲಿಯರ್ ಮಾಡ್ಬಿಡ್ತೀರಿ.
ಹ್ಞೂ ಸರ್.
ಏನು ಮಣಕನ ಹೆಂಗಣ್ಣ ಇದು?
ಮಣಕ್ ಸರ್, ಒಂಚೂರು ಒಂಚೂರು ಅಷ್ಟೇ ಇದೆ ಸರ್, ಆದ್ರೆ ಚೆನ್ನಾಗಿದೆ ಸರ್.
ಇದು ಮಣಕ. ಹ್ಮ್ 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 ಚೆನ್ನಾಗಿದೆ
ಹ್ಮ್
ಸರ್. ಈಗ ಆಳಿಲ್ದೇನೆ ಮಾಡೋದ್ ತುಂಬಾ ಕಷ್ಟ ಅಂತಾರೆ, ಅದರಿಂದ ಹೆಂಗೆ ಸರ್ ನಷ್ಟ?
ಸರ್, ಆಳಿ ಕಲೆಗೆ ದುಡ್ಡು ಕೊಟ್ರೆ ಸರ್ ದುಡ್ಡು ಆಗಲ್ಲ ಸರ್ ನಮ್ಗೆ. ಯಾತಕ್ಕೆ ಏನು ಊಟ ಹುಳ ಸರ್, ಸಗಣಿನೂ ಉಳಿಯಲ್ಲ ಸರ್. ಆಮೇಲೆ ಆ ಉದ್ದೇಶಕ್ಕೆ ನಾವು ಆಳು ಕಾಳು ಇಟ್ಟಿಲ್ಲ ಸರ್.
ಹಾ ಹಾ ಹಾ
ತಿಂಗಳ ಇಷ್ಟು ಭಾಳ ಖರ್ಚು ಬರುತ್ತೆ ಸರ್, ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಬರುತ್ತೆ. ಮೇವು ಕೊಯ್ಯಕು, ಸಗಣಿ ತೆಗಿಬೇಕು ಅಂದ್ರೆ ಬಹಳ ಖರ್ಚು ಬರುತ್ತೆ.
ಆಳು ಹೌದು ಹೌದು.
ಹೌದು.
ಹಂಗ ಕನಿಷ್ಠ ಏನಿಲ್ಲ ಅಂದ್ರೆ ಆಳುಗಳು ಇಲ್ಲ ಅಂದ್ರೆ ಹದಿನೈದು.
ನಮ್ಮ ತೋಟಗಳಿಗೆ ಸಗಣಿ ಇಲ್ದ ಹಾಕತ್ತೆ ಸರ್. ಸಗ ಮತ್ತೆ ಸರ್ಕಾರಿ ಗೊಬ್ಬರದಾಗ ಏನಂದ್ರೆ ಸರ್, ಆ ಉದ್ದೇಶಕ್ಕೆ ನಾವು ಸಗಣಿ ಬಹಳ.
ಹಾ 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 ಅದೇ ಅದೇ ಈ ಸಗಣಿ ವಿಚಾರ ಬಂತು.
ಹ್ಮ್
ಒಂದು ಆಳು ಕಾಳುದು ಉಳಿತಾಯ ಮಾಡ್ತಾ ಇದ್ರಿ.
ಹ್ಮ್
ಸಗಣಿ ಎಷ್ಟು ಲೋಡ್ ಹೋಗ್ಬೋದು ತಿಂಗಳಿಗೆ? ಒಂದ್ ಲೋಡ್ ಆಗುತ್ತಾ ಹೆಂಗೆ?
ತಿಂಗಳಿಗೆ ಒಂದ್ ಮೂರ್ ಲೋಡ್ ಆಗುತ್ತೆ ಸರ್ ನಮ್ದು. ಹ್ಮ್ ಹ್ಞೂ ಸರ್.
ಹೋಗ ಮೂರ್ ಲೋಡ್ ಇರುತ್ತೆ. ಹೆಂಗಿದೆ ಲೋಡ್ ಅಣ್ಣ ಈ ಕಡೆ ಈಗ?
ಏಳು ಸಾವಿರ ರೂಪಾಯಿ ಮೇಲೆ ಸರ್.
ಏಳು ಸಾವಿರ ರೂಪಾಯಿ ಮೇಲಿದೆ.
ಹ್ಞೂ ಸರ್.
ಹಾ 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 ಅದು ಹೆಚ್ಚು ಕಡಿಮೆ ತಿಂಗಳಿಗೆ ಮೂರು ಹನ್ನೆರಡು ಮೂರು ಮೂವತ್ತಾರು ಲೋಡ್ ವರ್ಷಕ್ಕೆ ಲೆಕ್ಕ ಹಾಕಿದ್ರೆ ಅಂದ್ರೆ ಅಲ್ಲಿ ಹೆಚ್ಚು ಕಡಿಮೆ ಒಂದ್ ಲಕ್ಷದ ಹತ್ತತ್ರ ವಾರ್ಷಿಕವಾಗಿ ಸಗಣಿ ಗೊಬ್ಬರ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್. ನಮ್ಮ ಒಂದು ಹದಿನೈದು ಎಮ್ಮಿದ್ದು ಸರ್. ಆ ಉದ್ದೇಶಕ್ಕೆ ನಮ್ ಬಹಳ ತೋಟಗಳೆಲ್ಲ ಸಾಕ್ತಿಲ್ಲ ಸರ್. ಹಂಗ ತೆಂಗಿನ ಗಿಡ, ಅಡಿಕೆ ಗಿಡಕ್ಕೆ ಎಲ್ಲ.
ಹಾ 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 ಓಕೆ ಓಕೆ ಹಂಗಾಗಿ ಭಾರಿ ಉಳಿತಾಯ ಅಣ್ಣ ಇದು ಹೈನುಗಾರಿಕೆದು ಪ್ಲಸ್ ಪಾಯಿಂಟ್ ಅಲ್ವಾ?
ಸರ್, ಆ ಉದ್ದೇಶಕ್ಕೆ ಹೈನುಗಾರಿಕೆ ಮಾಡ್ತಾ ಇರೋದು ಸರ್ ನಾವು. ಹಾ, ತೋಟಕ್ಕೆ ಹಾಗೇ ಬೇಕಾಗಿತ್ತು ಸರ್, ನಾವು ಆ ಉದ್ದೇಶಕ್ಕೆ ಮಾಡ್ತೇವೆ ಸರ್.
ಈಗ ನಿಮ್ ತೋಟಕ್ಕೆ ಹಾ ಹಾ ಅಣ್ಣ ಇದು
ಕಷ್ಟ ಸರ್, ಕಷ್ಟ ಮಾಡ್ಬೇಕು ಸರ್. ಕಷ್ಟ ಪಟ್ರೆ ಲಾಭ ಐತೆ ಸರ್.
ಕಷ್ಟ ಪಡ್ಬೇಕು.
ಹ್ಞೂ ಸರ್.
ಕೆಲವ್ರು ಹೇಳ್ತಾರೆ ಎಮ್ಮೆ ಹಸು ಕಟ್ ಮೇಲೆ ಎಲ್ಲೂ ಹೋಗಕ್ ಆಗಲ್ಲ ಅಂತಾರೆ, ಕಷ್ಟ ಹೆಂಗ್? ಇದ್ರ ಬಗ್ಗೆ ಏನ್ ಹೇಳ್ತೀರಾ ನಾವು?
ಇಲ್ಲ ಸರ್, ಅವನ್ನೆಲ್ಲ ಮಾಡಿ ಅಲ್ಲ ಸರ್, ಮೇಂಟೆನೆನ್ಸ್ ಮಾಡಿ ಹೋಗ್ಬೋದು ಸರ್. ಅದಕ್ಕೇನು ಹೋಗ್ಬೋದು ಸರ್.
ಮೇಂಟೆನೆನ್ಸ್ ಮಾಡ್ಕೊಂಡು ಆರಾಮ
ಇಲ್ಲ ಅಲ್ಲ ಸರ್, ಕೋ ಈಗ ಒಬ್ಬೊಬ್ಬ ಇದ್ರೆ ಆಗಲ್ಲ ಸರ್ ಅದು.
ಹ್ಮ್ ಹ್ಮ್
ನಾವು ಹಂಗಾಗಿ ಆ, ನಾವು ಬಹಳ ಜನ ಇದೀವಲ್ಲ ಸರ್, ಮೂವರು ಇದೀವಿ. ಆ ಉದ್ದೇಶಕ್ಕೆ ಹೋಗ್ತೀವಿ ಸರ್, ಹೋಗ್ತೀವಿ, ಒಬ್ಬೊಬ್ರು ಹೋಗ್ತೀವಿ, ಒಬ್ರು ಇರ್ತೀವಿ, ಮಾಡ್ಕೊಂಡು ಹೋಗ್ತೀವಿ ಸರ್ ಎಲ್ಲ.
ಹಾ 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 ಗುಡ್, ಚಂದ ಆಯ್ತು. ಇದನ್ನ ನಂಗೆ ತುಂಬಾ ಖುಷಿ ಆಗ್ತದೆ ಈ ತರ ಹೇಳ್ಕೊಂಡು. ಒಬ್ರಿಗೊಬ್ರು ಕುಟುಂಬದ ಸಹಕಾರ ಇದ್ರೆ ಹೈನುಗಾರಿಕೆ ಮಾಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಯುವಕರಿಗೆ ಅಂತೇಳಿ.
ಹ್ಮ್
ಕ್ಲೀನಿಂಗ್ ಸ್ವಚ್ಛತೆ ವಿಚಾರದಾಗ ಏನ್ ಹೇಳಕ್ ಇಷ್ಟಪಡ್ತೀರಿ ಹಸು ಸಾಕು?
ಸರ್, ನಾವು ಎರಡು ದಿವ್ಸಕ್ಕೊಮ್ಮೆ ಕ್ಲೀನ್ ಮಾಡ್ತೀವಿ ಸರ್.
ಹಾ ಇದು ಹಸು.
ಮ್ಯಾಟ್ ತೊಳೆಯೋದು, ಸಗಣಿ ಎಲ್ಲ ತೆಗೆ ಇದು ಆಕಳನ್ನ ವಾಶ್ ಮಾಡೋದು, ಶಾಂಪು ಹಾಕಿ ಕ್ಲೀನ್ ನೊಣ ಪಣ ಬರ್ಲ್ದಂಗೆ ಸ್ಪ್ರೇ ಮಾಡಿ ಎಲ್ಲ ವ್ಯವಸ್ಥೆ ಮಾಡ್ತೀವಿ ಸರ್ ನಾವು.
ಹಾ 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 ಅಣ್ಣ, ನಿಮ್ಮಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನೆ ಗೊತ್ತಾ, ನೊಣಗಳು ಅಷ್ಟಿಲ್ಲ, ಆ, ಅಂದ್ರೆ ಚೆನ್ನಾಗಿ ನೋಡ್ಕೊತೀವಿ.
ಹ್ಞೂ ಸರ್, ನಾವು ಶಾಂಪು ಹಾಕಿ ಕ್ಲೀನ್ ಮ್ಯಾಟ್ಗಳಲ್ಲಿ ತೊಳೆದ್ಬಿಡ್ತೀವಿ ಸರ್. ಶಾಂಪು ಹಾಕಿ ಇದು ಮಾಡಿ ನೀಟಾಗಿ ಮಾಡ್ತೀವಿ ಸರ್ ಬದುಕ.
ಹಾ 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 ಹೌದೌದು, ನೋಡ್ರಿ ಇಲ್ಲಿ ನೊಣಗಳ ಕಾಟ ಇಲ್ಲ, ಆರಾಮ ನಿಂತ್ಕೊಂಡು ಮೇಯ್ತಾ ಇರುವಂತದ್ದು ನೋಡ್ತಾ ಇದೀವಿ ಸ್ನೇಹಿತರೆ.
ಹ್ಞೂ ಹ್ಞೂ ಸರ್.
ಹಂಗಾಗಿ ನೀವು ಈಗ ನೊಣಗಳ ಕಾಟಕ್ಕೆ ಏನಾದ್ರು ಔಷಧಿ ಗಿಷಧಿ ಏನಿಲ್ಲ, ಇದೇ ಕ್ಲೀನಿಂಗ್ ಮಾಡ್ಬೇಕಷ್ಟೇ.
ಇಲ್ಲ ಸರ್, ಕ್ಲೀನಿಂಗ್ ಮಾಡಿದ್ರೆ ಸಾಕು ಸರ್.
ಹಾ ಎಷ್ಟ್ ಹಾ ಹಾ
ಸ್ವಚ್ಛತೆ ಇದ್ರೆ ಆ, ಎಲ್ಲ ಕ್ಲೀನ್ ಆಗುತ್ತೆ ಸರ್. ಹಂಗಾಗಿ ನಮ್ ಒಳ್ಳೇದು ಸರ್.
ಎಷ್ಟು ಕ್ಲೀನ್ ಮಾಡ್ತೀರ ಅಷ್ಟು ಒಳ್ಳೇದು. ಹ್ಮ್ ಹ್ಮ್ ಸ್ನೇಹಿತರೆ ನೋಡ್ತಾರೆ, ಕೆಲವರು ಹಸುಗಳು ಸಂಬಂಧಪಟ್ಟಂತ ಪ್ರತಿ ಎರಡು ದಿವಸಕ್ಕೊಮ್ಮೆ ಹಸುಗಳು ಮೈ ತೊಳಿತಾರೆ, ಆಮೇಲೆ ಕೊಟ್ಟಿಗೆ ಡೈಲಿ ಕ್ಲೀನ್ ಮಾಡ್ತಾರೆ.
ಕ್ಲೀನ್ ಮಾಡ್ತೀವಿ ಸರ್ ಬೆಳಿಗ್ಗೆ.
ಓಕೆ, ಇದು ಈ ತರ ಅಣ್ಣವರ ಹೈನುಗಾರಿಕೆ ಬದುಕು ನಡೀತಾ ಇರೋಂಥದ್ದು. ಖಂಡಿತ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹೈನುಗಾರಿಕೆ ಮಾಡೋರಿಗೆ ಒಂದು ಇಂಥ ಒಂದು ಆ ವ್ಯಕ್ತಿಗಳು ನಮ್ಗೆ ಆ ಮಾರ್ಗದರ್ಶ ಅಥವಾ ಆದರ್ಶ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅನ್ನುವಂಥದ್ದು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅಂದಾಗೆ ಎಲ್ಲರೂ ಕೂಡ ಇದೇ ತರ ಹೈನುಗಾರಿಕೆಯ ಒಂದು ಮೇಂಟೆನೆನ್ಸ್, ಆಳು ಕಾಳುಗಳದೆ ಸ್ವಚ್ಛತೆಯಿಂದ ಇಟ್ಕೊಂಡು ಫೀಲ್ಡ್ ಮೇಂಟೈನ್ ಮಾಡ್ಕೊಂಡು ಇವೆಲ್ಲ ಕೂಡ ಹಿಂಗೆ ನೋಡ್ಕೊಂತ ಹೋದ್ರೆ ಸಕ್ಸಸ್ಫುಲ್ ಆಗೋದ್ರಲ್ಲಿ ನೋ ಡೌಟ್ ಅನ್ನುವಂಥ ವಿಚಾರ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. Thank you sir.
ಹಾಗೆ ಬಂಧುಗಳೇ, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಈ ಥರ ವಿಡಿಯೋಗಳನ್ನು ನಿಮಗೆ ಅಪ್ಡೇಟ್ ಮಾಡಿ ಕೊಡ್ತಾ ಇರ್ತೀನಿ. ನೀವೆಲ್ಲರೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಹಾಗೆ ಇಂಥ ಏನಾದರೂ ಸಲಹೆ ಸೂಚನೆಗಳಿದ್ದರೆ ದಯವಿಟ್ಟು ಕೊಡಿ. ನಿಮ್ಮ ಪ್ರೀತಿಯಾಗಿ ಧನ್ಯವಾದಗಳು.